ಕೂಡ ಜೀವನದ ಮೌಲ್ಯಗಳೇ. ಧರ್ಮ ಬಿಟ್ಟು ನಾವು ಯಾವುದೇ ಒಂದು ಬದುಕನ್ನು ಸಾಗಿಸಲಾಗದು. ಧರ್ಮ ಶ್ರೇಷ್ಠವಾದದ್ದು, ಅದರಷ್ಟು ಶ್ರೇಷ್ಠವಾದ ಮೌಲ್ಯ ಮತ್ತೊಂದಿಲ್ಲ. ಧರ್ಮಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಬೆಲೆಯನ್ನು ಮೀರಿದ್ದು ಧರ್ಮ. ಈ ಜಗತ್ತಿನ ಎಲ್ಲ ವಸ್ತುಗಳಿಗೆ ಬೆಲೆ ಕಟ್ಟಬಹುದು. ಆಸ್ತಿಗೆ ಬೆಲೆ ಕಟ್ತೀರಾ, ಬಂಗಲೆಗೆ ಮನೆ ಬೆಲೆ ಕಟ್ತೀರಿ, ನವರತ್ನಗಳು ಅಂತೇನಿದ್ದಾವೆ ಅವೆಲ್ಲವಕ್ಕೂ ಬೆಲೆ ಕಟ್ಬೋದು. ಆದರೆ ಈ ಜಗತ್ತಿನಲ್ಲಿ ಬೆಲೆ ಕಟ್ಟಲಾಗದೇ ಇರುವ ವಸ್ತು ಒಂದೇ ಒಂದು, ಅದು ಧರ್ಮ ಅನ್ನೋದನ್ನು ನಾವು ಅರ್ಥ ಮಾಡಿಕೋಬೇಕು. ಧರ್ಮ ಇರೋದಕ್ಕಾಗೇನೆ ನಾವೆಲ್ಲರೂ ನೆಮ್ಮದಿಯಿಂದ ಶಾಂತಿಯಿಂದ ಇರಕ್ಕೆ ಸಾಧ್ಯ. ಇನ್ನು ಯಾವುದರಲ್ಲೂ ಶಾಂತಿ ನೆಮ್ಮದಿ ಇಲ್ಲ. ವಜ್ರದಲ್ಲಿ ಶಾಂತಿ ನೆಮ್ಮದಿ ಇದೆಯಾ? ಇಲ್ಲ. ತೃಪ್ತಿ ಇಲ್ಲ. ಎಷ್ಟು ವಜ್ರ ಇಟ್ಕೊಂಡ್ರೂ ನಮಗೆ ತೃಪ್ತಿ ಸಿಗಲ್ಲ. ಎಷ್ಟು ಬಂಗಾರದ ಗಟ್ಟಿಗಳನ್ನು ಇಟ್ಕೊಂಡ್ರೂ ಕೂಡ ನಮಗೆ ಶಾಂತಿ ಇಲ್ಲ. ಆದರೆ ಶಾಂತಿ ಇರೋದು ಕೇವಲ ಅಭೌತವಾದಂತಹ ಧರ್ಮದಲ್ಲಿ ಮಾತ್ರ. ಭೌತಿಕವಾದ ಯಾವುದೇ ವಸ್ತುಗಳಲ್ಲಿ ನಾವು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ನೆಮ್ಮದಿ ಅದೇ ನಮ್ಮ ಗುರಿ. ಅದಕ್ಕೆ ಧರ್ಮದಿಂದ ನಾವು ನಡಿಬೇಕು. ನಿಮ್ಮ ಗ್ರಾಮದಲ್ಲಿ ಹಲವಾರು ದೇವಸ್ಥಾನಗಳಿವೆ. ಕಲ್ಮೇಶ್ವರಿ ಇರ್ಬೋದು, ಗ್ರಾಮದೇವಿ ಇರ್ಬೋದು, ಬಸವೇಶ್ವರ ದೇವರು ಇರ್ಬೋದು, ಹೀಗೆ ಹಲವಾರು ದೇವಾಲಯಗಳನ್ನು ನೀವು ಗ್ರಾಮದಲ್ಲಿ ಸ್ಥಾಪಿಸಿಕೊಂಡು ಆ ದೇವರಿಗೆ ನಿಮ್ಮದೇ ಆದ ರೀತಿಯಲ್ಲಿ ಸಮರ್ಪಣಾ ಭಾವವನ್ನು ಅರ್ಪಿಸ್ತಾ ಇದ್ದೀರಿ. ದೇವರು ಕೊಟ್ಟದ್ದನ್ನು ದೇವರಿಗೆ ಅರ್ಪಿಸಬೇಕು. ನೈವೇದ್ಯ ಇರಲಿ, ಭಕ್ತಿ ಇರಲಿ, ಅಭಿಷೇಕ ಇರಲಿ, ಇದೆಲ್ಲದನ್ನು ಮಾಡಿ ನೀವು ಹೇ ಭಗವಂತ, ನಾವೆಲ್ಲ ಬದುಕಿರೋದು ನಿನ್ನ ಅನುಗ್ರಹದಿಂದ, ಆದ್ದರಿಂದ ನಿನಗೆ ಕೃತಜ್ಞತೆಯನ್ನು ಈ ರೀತಿಯಲ್ಲಿ ನಾವು ಸಮರ್ಪಣೆ ಮಾಡ್ತೀವಿ ಅಂತೇಳಿ ಜಾತ್ರೆ ಮಾಡ್ತೀರಿ, ಅಭಿಷೇಕ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಅದನ್ನು ಸಮರ್ಪಣೆ ಮಾಡ್ತೀರಿ. ಹಾಗಾಗಿ ಇಂತಹ ಒಂದು ಕಾರ್ಯದಲ್ಲಿ ಇಂದೂರು ಎಂದೂ ಕೂಡ ಹಿಂದೆ ಬಿದ್ದಿಲ್ಲ. ಈ ಕಾರ್ಯವನ್ನು ನಿರಂತರವಾಗಿ ನೀವು ಮುಂದುವರ್ಸ್ಕೊಂಡು ಹೊಂಟಿದ್ದೀರಿ. ಹಿರಿಯರೆಲ್ಲರೂ ಇಲ್ಲಿವರೆಗೂ ಈ ಜವಾಬ್ದಾರಿ ಹೊತ್ತು ಮಾಡ್ತಾ ಬಂದಿದ್ರು. ಈ ವರ್ಷ ಆ ಕಿರಿಯರಿಗೆ, ಯುವಕರಿಗೆ ಆ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ಯುವಕರು ಕೂಡ ಅಷ್ಟೇ ನಿಷ್ಠೆಯಿಂದ ಜವಾಬ್ದಾರಿ ಹೊತ್ತುಕೊಂಡು ಈ ಸಾರಿ ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ನಿರ್ವಹಿಸಿದ್ದೀರಿ. ನಾವು ನೋಡ್ತಾ ಇದ್ದೀವಲ್ಲ, ಸಾರ್ವಜನಿಕ ಕಾರ್ಯಗಳನ್ನು ಮಾಡೋದು ಧರ್ಮದ್ದೇ ಇರ್ಬೋದು, ಸಮಾಜದ್ದೇ ಇರ್ಬೋದು, ಬಹಳ ಕಷ್ಟ. ಯಾಕಂದರೆ ಇವತ್ತು ವೈಯಕ್ತಿಕವಾಗಿ ಮನುಷ್ಯ ಬೆಳೆಯೋಕ್ಕೆ ಬಹಳ ಆಸಕ್ತನಾಗಿದ್ದಾನೆ. ಸಾರ್ವತ್ರಿಕವಾಗಿ ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಎಲ್ಲರೂ ಹಿಂದಾಗ್ತಾರೆ. ಅಂಥ ಸಂದರ್ಭದಲ್ಲಿ ನೀವೆಲ್ಲ ನಿಮ್ಮ ಗ್ರಾಮದ ಯುವಕರು ಇದನ್ನು ಚಾಲೆಂಜ್ ಅಂತ ತಿಳ್ಕೊಂಡು ಇದನ್ನು ಸ್ವೀಕಾರ ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ದೀರಲ್ಲಪ್ಪ. ಆದ್ದರಿಂದ ನಿಜವಾಗ್ಲೂ ಕೂಡ ನಿಮ್ಮ ಊರಿನಲ್ಲಿ ನಿಮ್ಮ ಧರ್ಮ ಚೆನ್ನಾಗಿ ಜೀವಂತವಾಗಿದೆ. ನಿಮ್ಮ ಸೇವೆ ಭಾವ ನಿಮ್ಮ ಗ್ರಾಮದಲ್ಲಿ ಬಹಳ ಮೌಲಿಕತೆಯನ್ನು ಕಾಯ್ಕೊಂಡು ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮದುವೆ ಸಮಾರಂಭ, ಇಲ್ಲಿ ಸಾಮೂಹಿಕ ಒಂದೇ ಮದುವೆ ಆಗಿದೆ. ಎಲ್ಲ ಸ್ವಾಮಿಗಳು, ಅತ್ತಿವೇರಿ ಅಮ್ಮವರು ಎಲ್ಲರೂ ಹೇಳ್ಯಾರ, ಈ ಮದುವೆ ಅನ್ನೋದೇ ಭಾಳ ಶ್ರೇಷ್ಠವಾದದ್ದು. ನಿಜವಾಗಲೂ ಒಂದು ನಮ್ಮ ಚಾತುರ್ವರ್ಣ ಆಶ್ರಮಗಳ ಪದ್ಧತಿನಲ್ಲಿ ಭಾರತದಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ ಮತ್ತು ವಾನಪ್ರಸ್ಥ ಹಾಗೂ ಸನ್ಯಾಸ, ಈ ನಾಲ್ಕು ಆಶ್ರಮಗಳನ್ನು ಸಾಂಪ್ರದಾಯಿಕವಾಗಿ ಭಾರತ ದೇಶದೊಳಗೆ, ಸಮಗ್ರ ದೇಶದೊಳಗೆ ಇದನ್ನು ಹೇಳ್ತಾರೆ. ಅದರಲ್ಲಿ ಮೊಟ್ಟ ಮೊದಲು ಬ್ರಹ್ಮಚಾರಿ ಸಣ್ಣವನಿದ್ದಾಗ, ಆಮೇಲೆ ಗೃಹಸ್ಥನಾಗ್ತಾನೆ, ಆಮೇಲೆ ವಾನಪ್ರಸ್ಥ, ಆಮೇಲೆ ಸನ್ಯಾಸ. ಈ ಗೃಹಸ್ಥರಿರ್ತಾರಲ್ಲ, ಇದು ಶ್ರೇಷ್ಠ ಧರ್ಮ. ಅಂದರೆ ಸನ್ಯಾಸಕ್ಕಿಂತಲೂ ಶ್ರೇಷ್ಠವಾದಂತಹ ಒಂದು ಆಶ್ರಮ ಯಾವುದು ಅಂತಂದರೆ ಅದು ಗೃಹಸ್ಥಾಶ್ರಮ. ಗೃಹಸ್ಥ ಧನ್ಯೋ ಗೃಹಸ್ಥಾಶ್ರಮಿ ಅಂತ ಹೇಳ್ತಾರೆ. ಯಾರು ಮದುವೆ ಆಗಿರ್ತಾರೋ ಅವರೇ ಧನ್ಯರು ಅನ್ನುವ ಮಾತನ್ನ ಹಿಂದೆ ಹೇಳ್ತಾ ಬಂದಿದ್ದಾರೆ. ಇವತ್ತು ಸರ್ವಜ್ಞ ನಮ್ಮ ನಾಡಿನ ಒಬ್ಬ ಶ್ರೇಷ್ಠ ತ್ರಿಪದಿ ಕವಿ, ಒಬ್ಬ ಸನ್ಯಾಸಿ, ಅವನು ಹೇಳ್ತಾನೆ ಏನಪ್ಪ ಅಂತಂದರೆ, ಬೆಚ್ಚನ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆ ಹರಿತು ನಡೆವ ಸತಿಯಿರೇ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ ಹೇಳ್ತಾರೆ. ಅಂದರೆ ಒಬ್ಬ ಸ್ವಾಮಿಗಳು ಇಂಥ ಮದುವೆಗೆ ಹೋಗಿದ್ರು, ಎಲ್ಲ ಅಕ್ಕಿ ಕಾಳು ಹಾಕಿದ್ರು. ಆಶೀರ್ವಚನ ಮಾಡಬೇಕಾದ್ರೆ ಅವರು ದಂಪತಿಗಳಿಗೆ ಕೇಳ್ತಾರೆ, ನಾವು ಸ್ವರ್ಗಕ್ಕೆ ಹೊರಟಿದ್ದೀನಿ ಬರ್ತೀರಾ ಅಂತ ಕೇಳಿದರು ಅವರು ಸ್ವಾಮಿಗಳು. ಆವಾಗ ಅವ್ರು ಹೇಳಿದರು, ಈ ಸರ್ವಜ್ಞಂದು ವಚನ ಸ್ವಾಮಿಗಳಿಗೆ ಹೇಳ್ತಾರೆ ಅವರು ದಂಪತಿಗಳು, ನಮ್ಮದು ಬೆಚ್ಚನ್ ಮನೆ ಇದೆ, ವೆಚ್ಚಕ್ಕೆ ದುಡ್ಡಿದೆ ನಮ್ಮ ಹತ್ರ, ನನ್ನ ಹೆಂಡತಿ ನನ್ನ ಮಾತು ಕೇಳುವಂಥ ಹೆಂಡತಿ ಇದ್ದಾಳೆ ಸ್ವಾಮಿಗಳೇ, ನಿಮ್ ಕೂಡ ಸ್ವರ್ಗಕ್ಕೆ ಬಂದು ನ್ಯಾಯ ಮಾಡಲಿ, ಹೋಗೋದಿದ್ರೆ ನೀವೇ ಹೋಗ್ರಿ, ಸರ್ವಜ್ಞ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅಂತ ಹೇಳ್ಯಾನ, ಅದಕ್ಕೆ ಅಂಥ ಸ್ವರ್ಗ ನನಗೆ ಬೇಕಾಗಿಲ್ಲ, ನಾನು ಗೃಹಸ್ಥನಾಗೇನೆ ಇರ್ತೀನಿ, ನೀವು ಹೋಗ್ರಿ ಅಂತ ಹೇಳಿದೆ ಅಂತ. ಅದಕ್ಕೆ ಎಷ್ಟು ಶ್ರೇಷ್ಠವಾದದ್ದು ಈ ಗೃಹಸ್ಥಾಶ್ರಮ. ಸನ್ಯಾಸಾಶ್ರಮಕ್ಕಿಂತ, ವಾನಪ್ರಸ್ಥಾಶ್ರಮಿಗಿಂತ, ಬ್ರಹ್ಮಚರ್ಯಾಶ್ರಮಕ್ಕಿಂತ ಶ್ರೇಷ್ಠವಾದದ್ದು ಯಾವುದು ಅಂದರೆ ಗೃಹಸ್ಥಾಶ್ರಮ. ಆದ್ದರಿಂದ ಬಸವಾದಿ ಶರಣರು ಕೂಡ ಗೃಹಸ್ಥ ಧರ್ಮವನ್ನೇ ಸ್ವೀಕರಿಸಿ 12,000 ವರ್ಷಗಳಾದರೂ ಕೂಡ ಬಸವಾದಿ ಶರಣರು ಆದರ್ಶವಾಗಿದ್ದಾರೆ. ಅವರ ಮಾತುಗಳು ಇವತ್ತಿಗೂ ಕೂಡ ಪ್ರಸ್ತುತವಾಗಿ ವಚನಗಳಲ್ಲಿ ನಮಗೆ ಸಿಗ್ತಿದೆ. ಮನುಷ್ಯ ಹೇಗೆ ಬದುಕಬೇಕು ಅನ್ನೋದನ್ನು ವೇದಶಾಸ್ತ್ರಗಳಿಗೆ ಸಮಾನವಾಗಿ ಆ ಲಗ್ನ ಆಗಿದ್ದಂತಹ ಶರಣರ ವಚನಗಳನ್ನು ಹೇಳಿದ್ದಾರೆ. ಆದ್ದರಿಂದ ಇಂತಹ ನೂತನ ದಂಪತಿಗಳು ಇವತ್ತ ಏನು ಮದುವೆ ಆಗಿದೆ, ಇವರು ಹೊಸದಾಗಿ ಸೊಸೆಯಾಗಿ ಬಂದಿದ್ದಂಥ ತಾಯಿ ಅತ್ತೆ ಮಾವನ ಸೇವಾ ಮಾಡಬೇಕು, ಅವರಿಗೆ ಸರಿಯಾಗಿ ಊಟಕ್ಕೆ ಅಡುಗೆ ಮಾಡಿಕೊಡಬೇಕು, ಚಹಾ ಸಮಯದಲ್ಲಿ ಚಹಾ ಮಾಡಿಕೊಡಬೇಕು. ಅಂದರೆ ಆಕೆ ಗೃಹಸ್ಥಾಶ್ರಮದ ಧರ್ಮವನ್ನು ಪಾಲನೆ ಮಾಡಬೇಕು. ಹಾಗೆ ಗಂಡ ಆದಂಥವನು ಸರಿಯಾಗಿ ದುಡಿಬೇಕು, ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಪ್ರೀತಿಯಿಂದ. ಮತ್ತು ಅತ್ತೆ ಸೊಸೆ ಅಲ್ಲ, ಅತ್ತೆ ಮಾವಂದಿರು ಸೊಸೆಯನ್ನು ತಮ್ಮ ಮಗಳು ಅನ್ನೋ ರೀತಿಯಲ್ಲಿ ಅವರು ಕೂಡ ನೋಡ್ಕೋಬೇಕು. ಹೀಗೆ ಆದಾಗ ಗೃಹಸ್ಥ ಧರ್ಮ ಮನೆ ಅನ್ನೋದು ಒಂದು ಸ್ವರ್ಗವಾಗುತ್ತೆ. ಆ ನಿಯಮವನ್ನು ಪಾಲಿಸಿ ನೂತನ ದಂಪತಿಗಳು ಗೃಹಸ್ಥಾಶ್ರಮವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಇಲ್ಲಿ ಬಂದಿರತಕ್ಕಂಥ ತಾವೆಲ್ಲರೂ ಒಳ್ಳೆಯ ಧರ್ಮಿಷ್ಠರಾಗಿದ್ದೀರಿ. ನಿಮಗೆಲ್ಲರಿಗೂ ಆ ಭಗವಂತನ ಆಶೀರ್ವಾದ, ಕೃಪೆ ಇರಲಿ ಅಂತ ಹಾರೈಸುತ್ತಾ, ನಿಮ್ಮ ತಾಲೂಕಿನ ಮಾಜಿ ಶಾಸಕರು VS Patil ಅವರು ಇಲ್ಲಿದ್ದಾರೆ. ಅತ್ಯಂತ ಸಾತ್ವಿಕ ರಾಜಕಾರಣಿ, ಸಜ್ಜನಿಕೆಯನ್ನು ತಮ್ಮ ಬದುಕಿನಲ್ಲಿ ರೂಢಿಸಿಕೊಂಡವರು, ನಿಮ್ಮ ತಾಲೂಕಿನ ಸೇವೆಯನ್ನು ಮಾಡಿದವರು, ಇಂಥವರು ಒಬ್ಬ ಆದರ್ಶ ರಾಜಕಾರಣಿ ಈ ಕಾರ್ಯಕ್ರಮದಲ್ಲಿರುವುದು ಕೂಡ ಭಾಳಷ್ಟು ಮೌಲಿಕತೆ ತಂದುಕೊಟ್ಟಿದೆ ಅಂತ ಹೇಳ್ತಾ, ಈ ವೇದಿಕೆಯ ಮೇಲೆ ಅನೇಕ ಸಾಧಕರನ್ನು ನೀವು ಸನ್ಮಾನ ಮಾಡಿದ್ದೀರಾ. ಆ ಸಾಧಕರನ್ನು ಪ್ರೋತ್ಸಾಹಿಸಿದ್ದು, ಅವರಿಗೆ ಗೌರವಿಸಿದ್ದು ಕೂಡ ಸಮಯೋಚಿತವಾದದ್ದು ಅಂತ ಹೇಳ್ತಾ, ಅವರೆಲ್ಲರಿಗೂ ನಿಮಗೆಲ್ಲರಿಗೂ ಶುಭ ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ಮಂಗಲವನ್ನು ಹೇಳ್ತಾರೆ.